ಇಂಥ ಜಾಗಕ್ಕೆ ನಮ್ಮ ಹುಡುಗ ಕರ್ಕೊಂಡು ಹೋಗ್ತಾನ ಮಠದವ, ನೀ ಅವನ ಜೋಡಿ ಹೋಗು. ಆಯ್ತ್ರಿ. ಅಲ್ಲಿ ಗಾಣಿಗರ ಚನ್ನಪ್ಪನ ಚೌಕಿ ಅಂತದ ರೀ ಹುಬ್ಬಳ್ಳಿ ಒಳಗೆ. ಏನ್ರಿ, ಗಾಣಿಗರ ಚನ್ನಪ್ಪನ ಚೌಕಿ ಅಂತದ ಚೌಕಿ ಒಂದು ಊರು. ಆ ಗಾಣಿಗರ ಚನ್ನಪ್ಪನ ಚೌಕಿ ಒಳಗ ಶರಣಪ್ಪ ಅನ್ನುವಂಥ ಒಬ್ಬ ಭಕ್ತ, ಶರಣಪ್ಪ ಅನ್ನುವಂಥ ಒಬ್ಬ ಭಕ್ತ ಒಂದಿಷ್ಟು ಶಾಸ್ತ್ರವನ್ನ ಅಧ್ಯಯನ ಮಾಡಿದ್ದ. ಶರಣಪ್ಪ ಅನ್ನೋ ನಿಜಗುಣ ಶಿವಯೋಗಿಗಳ ಷಟ್ಶಾಸ್ತ್ರವನ್ನ ಅಧ್ಯಯನ ಮಾಡಿದ್ದ. ಕೈವಲ್ಯ ಪದ್ಧತಿ, ಪಾರಮಾರ್ಥ ಗೀತೆ, ಪಾರಮಾರ್ಥ ಪ್ರಕಾಶಿಕೆ, ಪರಮಾನುಭವ ಬೋಧೆ, ಅನುಭವ ಸಾರ, ವಿವೇಕ ಚಿಂತಾಮಣಿ, ಇವು ನಿಜಗುಣ ಶಿವಯೋಗಿಗಳ ಷಟ್ಶಾಸ್ತ್ರಗಳು. ಶರಣಪ್ಪ ನಿಜಗುಣರ ಪರಮಾನುಭವ ಬೋಧೆ ಗ್ರಂಥದ ಮೂರನೆಯ ಸಂಧಿಯ, ಅಂದರೆ ಮೂರನೇ ಅಧ್ಯಾಯದ ಐದನೆಯ ಸೂತ್ರ ಪದ್ಯದೊಳಗ, ಐದನೆಯ ಸೂತ್ರ ಪದ್ಯದೊಳಗ ಎರಡನೆಯ ಸಂಧಿಯ ಪದವನ್ನು ಬಿಡಿಸಿದ್ದ. ಎರಡನೆಯ ಸಂಧಿಯ ಪದವನ್ನು ಅಲ್ಲಿ ಯಾರ್ಯಾರಿದ್ರಂದ್ರ ಗಾಣಿಗರ ಚನ್ನಪ್ಪನ ಚೌಕಿ ಒಳಗ ಶಾಸ್ತ್ರ ಹೇಳು ಶರಣಪ್ಪ, ಕಡ್ಡಿ ಭದ್ರಪ್ಪ, ಮತ್ತೆ ಮೇಲಾಗಿ ವಿಶೇಷವಾಗಿ ಪ್ರಭಣ್ಣ ಮತ್ತು ಆ ಎಲ್ಲ ಭಕ್ತರು ಅಲ್ಲಿದ್ದರು. ಅವ್ರು ನಾಲ್ಕಾರು ಜನರನ್ನು ಕುಂಡ್ರಿಸ್ಕೊಂಡು ಶಾಸ್ತ್ರ ಹೇಳ್ತಿದ್ದ. ಅಲ್ಲಿಗೆ ಸಿದ್ಧಾರೂಢರು ಬಂದರು. ಆ ಮಠ ಶಿಷ್ಯರು ಕರ್ಕೊಂಡು ಬಂದರು. ಅವರು ಕುತ್ಕೊಂಡ್ರು. ಇವರು ಎಲ್ಲ ಶಾಸ್ತ್ರ ಪಂಡಿತರಲ್ರಿ ಸಿದ್ಧಾರೂಢರು. ಬಂದು ಒಂದು ಕಡೆ ಕುತ್ಕೊಂಡ್ರು. ಆ ಶರಣಪ್ಪ ಪರಮಾನುಭವದ ಬೋಧೆ ಗ್ರಂಥದಲ್ಲಿರುವಂಥ ಆ ಮೂರನೇ ಸಂಧಿಯ ಐದನೇ ಸೂತ್ರದ ಎರಡನೇ ಸೂತ್ರ ಪದ್ಯವನ್ನು ಬಿಡಿಸ್ತಿದ್ದ. ಚಿತ್ತ ಕರ್ಣ ಎಂಬುದಾಗ್ತದ. ಚಿತ್ತ ಎಂಬುವ ಶಬ್ದಕ್ಕೆ ಕರ್ಣ ಅನ್ನುವಂಥದ್ದು ಬರ್ತದ ಅನ್ನುವಂಥ ಸೂತ್ರ ಪದ್ಯವನ್ನು ಬಿಡಿಸಿದ. ಹೇಳೋರು ಪರಿಪೂರ್ಣರಿರ್ಬೇಕ್ರಿ. ಏನ್ ಹೇಳೋರು ಯಾವುದೇ ಏನೇ ಅಧ್ಯಯನ ಮಾಡಿ ಹೇಳಿದ್ರು ಹೇಳೋರು ಮೊದಲು ತಮಗೆ ಅನುಭವಕ್ಕೆ ಬರಬೇಕು, ಏನೇನೇ ಹೇಳಬಾರ್ದು ಅಂತ. ಮತ್ತು ಕೇಳೋರು ಏನೇನೇ ಕೇಳಬಾರ್ದು ಅಂತ ಪ್ರಶ್ನೆನೂ ಮಾಡಬೇಕು. ಹಿಂಗಾಯ್ತಂತ್ರಿ. ಒಂದು ಹಳ್ಳಿಯಾಗ ಪುರಾಣ ನಡೆದಿತ್ತು. ಆ ಮುದುಕಿ ವರ್ಷ ಪುರಾಣಕ್ಕೆ ಬರ್ತಿತ್ರಿ. ಪುರಾಣಕ್ಕೆ ಬರ್ತಿತ್ತು. ಮೊದಲನೇ ವರ್ಷ ಬಂದ ಶಾಸ್ತ್ರಿ ಗಣಪತಿ ಪೂಜೆ ಮಾಡಂದ, ಗಣಪತಿ ಪೂಜೆ ಮಾಡಕತ್ತ. ಮತ್ತು ಈ ಶಾಸ್ತ್ರ ಮಂದಿ ವರ್ಷ ಅವರಲ್ಲ, ನೀವು 48 ಮಂದಿ ಶಾಸ್ತ್ರಿಗಳು ಯಾಕ್ರಿ ಸೌಕರ್ಯ ಅಧ್ಯಕ್ಷರು ನಮ್ಮ ಶರಣಪ್ಪ ಸೌಕರ್ಯ 48 ಮಂದಿ ಬಂದಾರ ಇಲ್ಲಿ, ಹೌದಿಲ್ಲ? ಆ ಊರಾಗ ಒಂದನೇ ಶಾಸ್ತ್ರಿ ಗಣಪತಿ ಪೂಜೆ ಮಾಡ್ಬೇಕಂದ, ಮುದುಕಿ ಗಣಪತಿ ಪೂಜೆ ಮಾಡಕತ್ತ. ಎರಡನೇ ವರ್ಷ ಶಾಸ್ತ್ರಿ ಬೇರೆ ಬಂದ, ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ. ಆ ಗಣಪತಿ ಪೂಜೆ ಬಿಡ್ಲಿಲ್ಲ ಆಕಿ, ಅದನ್ನ ಒಂದು ಕಡೆ ಇಟ್ಲು ದಿನ ಪೂಜೆ ಮಾಡಕ್ಕೆ. ಎರಡನೇ ವರ್ಷ ಬಂದವ ಶಾಸ್ತ್ರಿ ಲಕ್ಷ್ಮೀ ಪೂಜೆ ಮಾಡಂದ, ಅದನ್ನು ಪೂಜೆ ಮಾಡಕ. ಮೂರನೇ ವರ್ಷ ಬಂದ ಶಾಸ್ತ್ರಿ ಮತ್ತು ಮಲ್ಲಯ್ಯನ ಪೂಜೆ ಮಾಡಕ್ಕೆ ಭಾಳ ಶ್ರೇಷ್ಠ, ಅದನ್ನು ಮಾಡಕ್ಕೆ. ಮನೆ ತುಂಬ ದೇವ್ರ ಮನೆಯೊಳಗೆ ಜಗಲಿ ಮ್ಯಾಲ ಬರೇ ದೇವ್ರ ಆಗ್ಬಿಡ್ತು. ಆಕಿ ಭಾಳ ತಾಯಿ ಹೆಂಗಿದ್ಲಂದ್ರೆ ಅವ್ರು ಏನು ಹೇಳ್ತಾರ ಅದನ್ನ ಪರಿಪಾಲನೆ ಮಾಡ್ತಿದ್ರಿ ಮುದುಕಿ.
10 ವರ್ಷ ಆಯ್ತು, 10 ದೇವ್ರ ಫೋಟೋ ಅದು. 11ನೇ ವರ್ಷಕ್ಕೆ ಬಂತು ಪುರಾಣ. ಮುದುಕಿ ಪುರಾಣಕ್ಕೆ ಬಂತು. ಅದ್ರಾಗ ಒಬ್ಬ ಮನಿ ಭಾಳ ಶ್ರೇಷ್ಠ, ಮನಿ ಒಳಗೆ ನಡುಗಂಬ ಅಂತ ಇರ್ತದ, ಆ ನಡುಗಂಬ ಅಂದ್ರೆ ಲಕ್ಷ್ಮಿ ಇದ್ದಂಗ, ಅದನ್ನು ಪೂಜೆ ಮಾಡ್ಬೇಕಂದ. ಈ ಮನ್ಯಾಗ ಹಿಂದಕ್ಕೆ ಲಕ್ಷ್ಮಿ ಪೂಜೆ ಮಾಡ್ತಿದ್ರಲ್ಲ, ಆ ಕಂಬಕ್ಕೆ ಪೂಜೆ ಮಾಡಿ ನೈವೇದ್ಯ ಇಟ್ಬಿಡೋದು. ಎಡಿ ನಿನಗ ಹೊಗಿ, ಹೊಗಿ ನಿನಗೆ ಎಡಿ ನನಗೆ, ಹೊಗಿ ನಿನಗೆ ಎಡಿ ನನಗೆ. ದೇವ್ರಿಗೆ ಎಡಿ ಹಿಡಿದು ಊಟ ಮಾಡಿಬಿಡೋದು ಶಿವಾಯ. ವಿಚಿತ್ರ ಅದು. ಅದು ಕಂಬನ ಪೂಜೆ ಮಾಡಕತ್ರಿ ಮುದುಕಿ. ಇಲ್ಲಿ 10 ದೇವರು, ಅದೊಂದು ಕಂಬ. ದಿನಾ ಇವೆಲ್ಲ ಪೂಜೆ ಆಗಿಂದಾಗ ಊಟ ಮಾಡ್ತಾರೆ. ಆ ಊರೊಳಗೆ ಏನಾಗ್ಬಿಡ್ತು, ಪುರಾಣ ಮುಗ್ದಿಂದ ಇಲ್ಲ ಮತ್ತು ಲೋಕ ಸಂಚಾರ ಅನ್ರಿ, ಒಂದು ಕಡೆ ಹೋಗ್ಬೇಕು ಊರಿಗೆ ಅಂತೇಳಿ ಎಲ್ಲರೂ ಅಜ್ಜಿ ನೀನು ಬಾ ಯಪ್ಪ ನಾ ಬರಲ್ಲ. ಏ ಅಜ್ಜಿ ನೀನು ಬರಬೇಕು, ನೀ ಯಜಮಾನ ಮನುಷ್ಯ, ನಿನ್ನೂ ಬಿಟ್ಟು ಹೋಗೋದು ಹೆಂಗ ವಾಯವ್ವ, ಬರಬೇಕಜ್ಜಿ. ಆಯ್ತಪ್ಪ ತಡಿ ಅಂತೇಳಿ ಒಂದು ದೊಡ್ಡ ಬಟ್ಟಿ ಒಳಗ್ರಿ ಅಷ್ಟು ಫೋಟೋ ಇಟ್ಕೊಂಡು, ಗಣಪತಿ ಫೋಟೋ, ಸರಸ್ವತಿ ಫೋಟೋ, ಮಲ್ಲಯ್ಯನ ಫೋಟೋ, ಲಕ್ಷ್ಮೀ ಫೋಟೋ, ಆ ಈರಣ್ಣನ ಫೋಟೋ, ಅವ್ರು ಎಲ್ಲ ಹೇಳಿದ್ರಲ್ಲ, ಅಷ್ಟು ದೇವ್ರ ಫೋಟೋ ಇಟ್ಕೊಂಡು ಕಟ್ಕೊಂಡಿಟ್ರು. ಅವ್ರು ತಿಳ್ಕೊಂಡಿದ್ರು ಬಟ್ಟಿ ತಂದಾಳ ಬಿಡು ಅಂತೇಳಿ. ಇವು ಏನ ಅಜ್ಜಿ? ಅಪ್ಪ ಇವು ನನ್ನ ದೇವರು ತಲೆ ಮ್ಯಾಗ ಹೊತ್ಕೊಂಡು, ತಲೆ ಮ್ಯಾಗ ಹೊತ್ಕೊಂಡು ನೋಡ್ರಿ. ಆಯ್ತು ಬಿಡು, ಅವ್ರು ಎಲ್ಲಿ ಹೋಗ್ತಾರ, ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತಾರ, ಅಲ್ಲಿ ತೆಗಿಯಾಕಿ ತಗೊಂಡು ಅಷ್ಟು ಪೂಜೆ ಮಾಡಾಕಿ ಎಲ್ಲರೂ ಊಟ ಮಾಡ್ತಿದ್ರು. ತಡಿಯಪ್ಪ ನಾ ಪೂಜೆ ಮಾಡ್ತೀನಿ, ಗಣಪತಿ ಪೂಜೆ, ಸರಸ್ವತಿ ಪೂಜೆ, ಲಕ್ಷ್ಮೀ ಪೂಜೆ, ಈರಣ್ಣನ ಪೂಜೆ, ಮಲ್ಲಯ್ಯನ ಪೂಜೆ ಎಲ್ಲ ಪೂಜೆ ಮಾಡಿ ಅಕ್ಕಿ ಊಟ ಮಾಡ್ತಿದ್ರು. ಇವರು ಸಂಚಾರ ಮಾಡ್ಕೋತ ಹೋಗಿ ಬಾಂಬೆಗೆ ಹೋಗ್ಬಿಟ್ರು. ದೊಡ್ಡ ಸಿಟಿ ನೋಡ್ಬೇಕಂತೇಳಿ, ದೊಡ್ಡ ಸಿಟಿ ನೋಡ್ಬೇಕಂತೇಳಿ ಬಾಂಬೆಗೆ ಹೋದ್ರು. ಬಾಂಬೆಗೆ ಹೋಗಿಂದಾಗ ಅಲ್ಲೇ ದೊಡ್ಡ ಸಿಟಿ ಪಟ್ಟಣ ಅದು. ಅಲ್ಲಿ ಒಂದು ದೊಡ್ಡ ಹಾಲ್ ಹೋದ್ರು ಹುಡುಕ್ಯಾಡ್ಕೊಂತ, ಒಂದು ಕಲ್ಯಾಣ ಮಂಟಪ ಟೈಪ್ ಇರ್ತಾವಲ್ಲ, ಹಂಗೆ ದೊಡ್ಡ ಹಾಲಿಗೆ ಹೋಗ್ಬಿಟ್ರು. ಎಲ್ಲರೂ ನಾಷ್ಟ ಮಾಡಬೇಕು ತಯಾರು ಮಾಡ್ಕೊಂಡ್ರು, ಎಲ್ಲರೂ ಸಾಲ ಹಿಡ್ದು ಕುಂತ್ಕೊಂಡ್ರು. ಅಜ್ಜಿ ನೀನು ಬರ್ಬೇಕು, ತಡಿಯಪ್ಪ. ಆಯ್ತು ಯಪ್ಪ, ಲಕ್ಷ್ಮಿ ಒಂದು ಮರ್ತದ, ಲಕ್ಷ್ಮಿ ಒಂದು ಪೂಜೆ ಮಾಡಬೇಕು. ಅಲ್ಲೋ ಯವ್ವ, ಈ ದೇವ್ರ ಸಾಲಿಲ್ಲ ನಿನಗಿಷ್ಟು ಅಂದ್ರು. ಇಲ್ಲ, 11ನೇ ಶಾಸ್ತ್ರಿಗಳು ಹೇಳ್ಯಾರ, 11ನೇ ಪುರಾಣದೊಳಗೆ ಹೇಳ್ಯಾರ, ನಡುಗಂಬ ಮನ್ಯಾಗ ಏನು ನಡುಕಂಬ ಇರುತ್ತಲ್ಲ ಅದನ್ನ ಪೂಜೆ ಮಾಡ್ಬೇಕಂತ, ಮತ್ತು ಆ ಕಂಬ ತಗೊಂಡು ಬರ್ರಿ ಅಂದ. ಈ ಬಾಂಬೆದೊಳಗೆ ಏನು ಕಂಬ ತರ್ತೀರಿ ನೀವು? ಬಾಂಬೆದೊಳಗೆ ಏನು ಕಂಬ ತರ್ತೀರಿ? ಇದು ಅಜ್ಜಿ ಏನು ಮಾಡಿದ್ಲು, ಇದು ಕಂಬ ಪೂಜೆ ಮಾಡಿದಿಲ್ರಿ ಮೊದಲವ, ಸುಮ್ಮ ಹೇಳಿದ್ರಲ್ಲ ಅದು ಸುಮ್ಮ ಹೆಂಗ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಿದ್ಲಲ್ಲ. ಇವ್ರು ಕಂಬ ಹೆಂಗೆ ತರಬೇಕು ಅಂದ್ರು ಅವರು. ಅದು ಸಿಟಿಯಾಗ ಅದ್ರ ಮ್ಯಾಗೊಬ್ಬ ಹೊತ್ತು ನೋಡ್ದ, ಅಲ್ಲೊಂದು ದೊಡ್ಡ ಅಂಗಡಿ ಐತ್ರಿ, ಪೈಪು ನಳ ಇದು ಮಾಡ್ತಾರಲ್ಲ, ದೊಡ್ಡ ಪೈಪ್ ನಿಂದಿರ್ಸಿದ್ರು ಅವ್ರು. ಅದ್ರಾಗ ಒಬ್ಬ ಬಂದ, ಅಜ್ಜಿ ಕಂಬ ಅಂದ್ರೆ ಗೊತ್ತಿಲ್ಲ, ಇನ್ನು ಸುಮಾರು ಮರ ಆ ಪೈಪ್ ತಗೊಂಡು ಬಂದ್ರ. ಪೈಪ್ ಬಂದು ಆಕೆ ಅಜ್ಜಿ ಮುಂದಿಟ್ರು.
ಅವ ಇದ್ದವ. ಇದೇನು ಅಜ್ಜಿ ಇದ ಕಂಬ, ಇದಕ್ಕೆ ಪೂಜೆ ಮಾಡು. ಅದು ಗೊತ್ತೇ ಇಲ್ಲ. ಇದಕ್ಕಂತಾರಪ್ಪ, ನಮ್ಗೆ ಗೊತ್ತೇ ಇಲ್ಲ ಬಿಡಪ್ಪ ಅಂತೇಳಿ ಆ ಪೈಪಿಗೆ ವಿಭೂತಿ ಹಚ್ಚಿದ್ದಂತ. ಪೈಪಿಗೆ ವಿಭೂತಿ ಹಚ್ಚಿ ಪೂಜೆ ಮಾಡಿ ನಾಷ್ಟ ಮಾಡಿದಂತ. ಅದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ಹೇಳೋರು ಪ್ರಬುದ್ಧರಾಗಿ ಹೇಳಬೇಕು, ಕೇಳೋರು ಅದನ್ನ ಲಕ್ಷ್ಯ ಕೊಟ್ಟೆ ಕೇಳಬೇಕು, ವಿಚಾರ ಮಾಡೇ ಕೇಳಬೇಕು. ಅಂದಾಗ ಹೇಳೋದಕ್ಕೆ ಕೇಳೋದಕ್ಕೆ ಅರ್ಥ ಇರ್ತದೆ. ಅಧ್ಯಯನ ಇಲ್ಲದ ಏನನ್ನು ಕೂಡ ಹೇಳಬಾರ್ದು. ಯಾಕಂದ್ರೆ ಅದು ದೋಷ ಹೇಳೋರಿಗಾಗುತ್ತೆ, ದೋಷ ಹೇಳುವವರಿಗಾಗುತ್ತೆ. ಇಲ್ಲಿ ನಿಜಗುಣ ಶಿವಯೋಗಿಗಳ ಪರಮಾನುಭವ ಬೋಧೆ ಗ್ರಂಥದ ವಿಚಾರವನ್ನು ಸೂತ್ರ ಪದ್ಯದೊಳಗೆ ಹೇಳಿದ್ರು. ಶರಣಪ್ಪ ಹೇಳ್ತಾನ, ಏನು ಅಂದ್ರೆ ಚಿತ್ತ ಎಂದರೆ ಕರ್ಣ. ಸಿದ್ಧಾರೂಢರು ಅಂದ್ರು, ಯಪ್ಪ ಇದು ಆಗಲ್ಲ, ಯಪ್ಪ ಇದು ಆಗಲ್ಲ, ಯಪ್ಪ ಇದು ಆಗಲ್ಲ ಅಂದ್ರು. ಅದು ಹ್ಯಾಗ ಮತ್ತೆ ಚಿತ್ತ ಅನ್ನೋದಕ್ಕೆ ನೀವೇನು ಉಪದೇಶ ಮಾಡ್ತೀರಿ ಅಂದಾಗ ಸಿದ್ಧಾರೂಢರಂದ್ರು, ನೋಡು, ಶಾಸ್ತ್ರ ಅಧ್ಯಯನ ತಪ್ಪು ತಿಳುವಳಿಕೆಯನ್ನು ಕೊಡಬಾರದು ಮುಮುಕ್ಷುಗಳಿಗೆ, ಶ್ರೋತೃಗಳಿಗೆ. ಚಿತ್ತ ಎಂಬ ಶಬ್ದಕ್ಕ ಆತ್ಮ ಅನ್ನುವಂತಹ ಪದ ಪ್ರಯೋಗ ಆಗ್ತದೆ. ಚಿತ್ತ ಅಂದ್ರೆ ಆತ್ಮ ಅಂತ ಹೇಳಬೇಕು ಹೊರತು ಕರ್ಣ ಅಂತ ಉಪದೇಶ ಮಾಡಬಾರ್ದು ಅಂದಾಗ ಚಿತ್ತದ ವಿಚಾರವನ್ನ ಆತ್ಮ ಅಂತ ತಿಳ್ಕೊಂಡ ಬಳಿಕ ಆ ಶರಣಪ್ಪ ಅಂತಾನ, ಬಹಳ ವಿಚಾರ ಮಾಡಿ ಗುರುಗಳು ಹೇಳಿದ್ದು ಬಹಳ ಸತ್ಯ ಅದ, ಇದು ಬಹಳ ವಿಷಯವಾಗಿರುವಂಥದ್ದು ಅಂತ ತಿಳ್ಕೊಂಡು ಅಲ್ಲಿಂದ ತನ್ನ ತಪ್ಪನ್ನು ತಿದ್ದುಕೊಂಡು. ಈ ವಿಚಾರ ಕಟ್ಟಿ ಪ್ರಭಣ್ಣನವರು ಅವರು ಎಲ್ಲ ಹೋಗಿ ಆ ಪೂಜ್ಯರಿಗೆ ತಿಳಿಸ್ತಾರೆ. ಪೂಜ್ಯರು ಇಂಥ ಶಾಸ್ತ್ರವನ್ನು ಅರ್ಥ ಆದ ಬಳಿಕ ಅವರನ್ನು ಎಲ್ಲಿ ಬಿಡಬಾರ್ದು, ಇದೇ ಹುಬ್ಬಳ್ಳಿ 12 ಮಠದ ಒಳಗಿರಬೇಕು, ಇಲ್ಲೇ ಇರಲಿ ಅಂತ ಸಿದ್ಧಾರೂಢರಿಗೆ ಅಲ್ಲಿ ಇರಾಕ್ ವ್ಯವಸ್ಥೆ ಮಾಡಿದ್ರು. ಮುಂದೆ ಆ ವ್ಯವಸ್ಥೆ ಹೇಗಾಯ್ತು ಅಂತಂದ್ರೆ, ಈ ಶ್ರಾವಣ ಮಾಸ ಬಂತು. ಶ್ರಾವಣ ಮಾಸ ಬಂದಾಗ ಅಲ್ಲಿ 12 ಮಠದ ಪುರಾಣ ಹಚ್ಚಕತ್ತ. ಪುರಾಣ ಹೇಳುವಾಗ ಅಂದು ಶ್ರಾವಣ ಮಾಸದ ಕೊನೆಯ ಸೋಮವಾರ, ಕಡೆಯ ಸೋಮವಾರ, ಹೀಗೆ ಜನ ಬರ್ತಿತ್ತು ಪುರಾಣ ಕೇಳಕ್. ಪುರಾಣ ಕೇಳಕ್ ಜನ ಬರುತ್ತಿರುವಾಗ ಸಿದ್ಧಾರೂಢರು ಬಂದು ಕುತ್ಕೊಂಡು ಒಂದು ಮೂಲೆ ಒಳಗೆ ಕುತ್ಕೊಂಡು, ಅವ್ರಿಗೆ ಯಾವಾಗ ಹೊಟ್ಟೆ ಹಸಿತದ ಅವಾಗ ತಿಂತಿದ್ರು. ಅವರು ಜಳಕ, ಪೂಜೆ, ಸ್ನಾನ, ಅವರು ಅವಧೂತರ್ರಿ, ಅವ್ರು ಅವಧೂತರು. ಕೋಡಿಕೊಪ್ಪದ ಹುಚ್ಚಿರಿ ಅಪ್ಪಜ್ಜ ಮುಂದ ಮಣ್ಣಿನ ಮಡಿ, ಮಣ್ಣಿನ ಪರಾಯಣ, ಅದನ್ನ ಮಣ್ಣಿನ ತಟ್ಟಿ ಇಟ್ಕೊಂಡು ಕುತ್ಕೊಂಡು ಅಂದ್ರೆ ದಾರಿಗೆ ಹೋಗೋರು ಅನ್ನ ನೀಡಿದ್ರು ಉಣ್ತಿದ್ದ, ಸಂಕಟಿ ನೀಡಿದ್ರು ಉಣ್ತಿದ್ದ, ರೊಟ್ಟಿ ನೀಡಿದ್ರು ಉಣ್ತಿದ್ದ, ಮಾಂಸ ನೀಡಿದ್ರು ಉಣ್ತಿದ್ದ, ಏನ್ ನೀಡ್ತಾರ ಹಂಗ ತಿಂದು ಹೋಗ್ಬಿಡ ನಾವು ತಿರ್ಗಾಡ್ಕೊಂತ ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜ ಅಂತ ಅವಧೂತ ಮೂರ್ತಿ ಅವ. ಮಹಾತ್ಮರಿಗೆ ಅವಧೂತರಿಗೆ ಆಹಾರದ ಸ್ಥಿತಿಗತಿಗಳ ವ್ಯವಸ್ಥೆಯನ್ನ ಅವ್ರು ನೋಡಂಗಿಲ್ಲ ಅವರು. ಅದಕ್ಕೆ ಪ್ರಸಾದಕ್ಕೆ ಹೆಸರಿಡಬಾರದಂತ, ಪ್ರಸಾದಕ್ಕೆ ಹೆಸರಿಡಬಾರದು. ಸಿದ್ಧಾರೂಢರು ಅಲ್ಲೇ ಊಟ ಮಾಡ್ತಿದ್ರು. ಪುರಾಣ ಹೇಳಿದಕ್ಕೆ ಒಂದು ಮೂಲಿ ಒಳಗೆ ರೊಟ್ಟಿ ತಿನ್ಕೋತ ಕೂತಿದ್ರು ಸಿದ್ಧಾರೂಢರು. ಎಲ್ರಿ 12 ಮಠದಾಗ ಶ್ರಾವಣ ಮಾಸದ ಕೊನೆಯ ಸೋಮವಾರ ಶಾಸ್ತ್ರಿಗಳು ಪುರಾಣ ಹೇಳ್ತಿದ್ರು. ಅವ್ರು ಒಂದು ಮೂಲಿ ಒಳಗೆ ರೊಟ್ಟಿ ತಿನ್ಕೋತ ಬಂದು ಕುಂತಿದ್ರು. ಪುರಾಣ ಹೇಳುವಾಗ ನೋಡ್ರಿ ಎಂತ ಅನುಭವದ ನುಡಿ ಅಂದ್ರೆ, ಮಹಾಲಿಂಗರಂಗರ ಒಂದು ವಚನೋಕ್ತಿ ಶಾಸ್ತ್ರಿಗಳು ಹೇಳ್ತಿದ್ರು. ಏನದು ಅಂದ್ರೆ, ಮಹಾಲಿಂಗರಂಗರ ಒಂದು ವಚನೋಕ್ತಿ ಅಂದ್ರೆ, ಏನಿರ್ತೋಡೇನೋ ನಿಜ ಬೋಧೆ ಒಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲ, ಕಾನನದ ಬೆಳದಿಂಗಳಂತೆ ನಿಷ್ಫಲ. ಇದು ಮಹಾಲಿಂಗರಂಗರ ವ್ಯಾಖ್ಯೆ ರೀ. ದೊಡ್ಡ ದೊಡ್ಡ ವಿದ್ಯಾವಂತರು ಶಾಸ್ತ್ರಿಗಳು ಇದನ್ನ ಹೇಳಿದ್ರು. ಏನಿರ್ತೋಡೇನೋ ನಿಜ ಬೋಧೆ ಒಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲ ಅಂತ ಹೇಳಿದ್ರು. ಇದರ ವಿವರಣೆ ಕೊಡ್ತಾ ಅವ್ರು ಏನ್ ಹೇಳಿದ್ರು ಅಂದ್ರೆ, ರಾತ್ರಿ ಅಡವಿ ಒಳಗೆ ಬೆಳದಿಂಗಳು ಬಿದ್ರೆ ಉಪಯೋಗ ಇಲ್ಲ ಅಂತ ಹೇಳಿಬಿಟ್ರು. ಸಿದ್ಧಾರೂಢರಿಗೆ ಕಿವಿಗೆ ಬಿತ್ತಲ್ಲ, ಏ ಅದು ಹಂಗಲ್ಲಪ್ಪ, ಅದು ಹಂಗಲ್ಲಪ್ಪ, ಅದು ಹಂಗಲ್ಲಪ್ಪ ಅಂದ್ರು ಅವ್ರು ಕುತ್ಕೊಂಡು. ಪುರಾಣಿಕರಿಗೆ ಆಶ್ಚರ್ಯ ಆಯ್ತು, ಇದೇನಿದು, ಏನಿರ್ತೋಡೇನು ನಿಜ ಬೋಧ ಒಂದಿಲ್ಲದೆ ಕಾಣದ ಬೆಳದಿಂಗಳಂತೆ ನಿಷ್ಫಲ, ಅಡವಿ ಒಳಗ ಬೆಳದಿಂಗಳು ಬಿದ್ದರೆ ಉಪಯೋಗ ಇಲ್ಲ ಅಂತ ಹೇಳಿದ್ದು ಕರೆ ಅದ. ಇವ ಯಾವ ಹುಚ್ಚಿರಬೇಕು, ಅವಿವೇಕ ಇರ್ಬೇಕಂತ ಜನ ಅವ್ನು ಬೈಯಾಕತ್ರು ಸಿದ್ಧಾರೂಢರಿಗೆ. ಪುರಾಣ ಮುಗಿದ ಬಳಿಕ ಸಿದ್ಧಾರೂಢರ ಕಡೆ ಬಂದು, ಅಲ್ರಿ ಮತ್ತ ಕಾನನ ಅಂದ್ರ ಕಾಡು ಅಡವಿ, ಬೆಳದಿಂಗಳಂದ್ರ ಚಂದ್ರನ ಬೆಳದಿಂಗಳು, ಮತ್ತೆ ಕಾಡಿನೊಳಗೆ ಬೆಳದಿಂಗಳು ಬಿದ್ರೆ ಅಲ್ಲಿ ಯಾವ್ದಕ್ಕೆ ಉಪಯೋಗ ಆಗ್ತದ್ರಿ? ಮಾನವರ ಮನೆ ಮುಂಭದ ಅಂಗಳದಲ್ಲಿ ಬಿದ್ದರೆ ಬೆಳದಿಂಗಳು ಚಲೋ ಆಗುತ್ತೆ, ಏನಾರು ಬೆಳಕಿನೊಳಗೆ ಅಡ್ಡಾಡ್ತಾರ. ಮತ್ತಿದು ಹೇಳಿದ್ದು ನಾ ಕರೆ ಅದರೆ ಅಂತ ಸಿದ್ಧಾರೂಢರಿಗೆ ಅವ ಹೇಳಿದ ಶಾಸ್ತ್ರಿಗಳು. ಸಿದ್ಧಾರೂಢ ಅಂದ್ರಂತ, ಶಾಸ್ತ್ರಿಯವರ, ನೀವು ಕಾನನ ಅನ್ನುವಂಥ ವಿಚಾರವನ್ನ, ಆ ಪದವನ್ನ ನೀವು ಏನು ಬಳಸಿರಿ ಅಂದ್ರೆ, ಏನು ಬಿಡಿಸಿರಿ ಅಂದ್ರೆ, ಕಾನನ ಎಂಬ ಶಬ್ದಕ್ಕ ಕಾಡು ಅಡವಿ ಅಂತ ಬೋಧನೆ ಮಾಡಿರಿ, ಅದು ತಪ್ಪದ, ಅದು ತಪ್ಪದ. ಕಾನನ ಅಂದ್ರೆ ನೋಡಿ ಸಿದ್ಧಾರೂಢ ಎಂತ ಚಲೋ ಮಾತಾಡ್ತಾರೆ. ಕಾ ಅಂದ್ರೆ ಸೂರ್ಯ, ಆನನ ಅಂದ್ರೆ ಮುಖ, ಅಂದ್ರೆ ಸೂರ್ಯನ ಕಿರಣಗಳು. ಹೀಗೆ ಕಾನನ ಅಂದ್ರೆ ಹಗಲು ಅಂತ ಅರ್ಥ ಆಗ್ತದ, ಸೂರ್ಯ ಅಂತ ಅರ್ಥ ಆಗ್ತದ. ಇದರ ಮೂಲ ಉದ್ದೇಶ ಮಹಾಲಿಂಗ ರಂಗರು ಯಾವ ವಿಚಾರದೊಳಗೆ ಹೇಳ್ಯಾರ ಅಂದ್ರೆ, ಕಾನನ ಅಂದ್ರೆ ಹಗಲು. ನೀವು ಮುಂದೆ ಹೇಳಿರಿ, ಏನಿರ್ತೋಡೇನೋ ನಿಜ ಬೋಧ ಒಂದಿಲ್ಲದರೆ, ಏನು ಸಂಪತ್ತಿದ್ರೆ ತಗೊಂಡೇನು ಮಾಡ್ತದ, ತಿಳುವಳಿಕೆಯ ಜ್ಞಾನ ಇಲ್ಲಂದ್ರ ಹ್ಯಾಗ ಆಗ್ತದ ಅಂದ್ರೆ ಕಾನನದ ಬೆಳದಿಂಗಳಂತೆ ನಿಷ್ಫಲ. ಹಗಲು ಇದ್ದಾಗ ಸೂರ್ಯನ ಬೆಳದಿಂಗಳು ಕಾಣ್ತದೇನ್ರಿ? ಈಗ ಸ್ವಚ್ಛ ಬಿಸಿಲಿನ ಕಿರಣಗಳು ಬೀಳ್ತಿರ್ತಾವ. ಮಧ್ಯಾಹ್ನದ ಬಿಸಿಲು ಭಾಳ ಚಂದ ಸ್ವಚ್ಛ ಬಿಸಿಲು ಇರುತ್ತೆ, ಸ್ವಚ್ಛ ಬೆಳಕಿರುತ್ತೆ. ಆ ಸಮಯದೊಳಗೆ ಚಂದ್ರನ ಬೆಳದಿಂಗಳು ನಮ್ಗೆ ಕಾಣುತ್ತದ ಏನ್ರಿ? ಕಾಣ್ತದೆ? ಇಲ್ಲ. ಕಾನನದ ಬೆಳದಿಂಗಳಂತೆ ನಿಷ್ಫಲ. ಹಾಗಾಗಿ ಹಂಗ ಪದ ಪ್ರಯೋಗ ಮಾಡ್ಯಾರ. ಇದು ಹಿಂಗೆ ತಿಳ್ಕೊಬೇಕ್ರಿ ಅಂತ ಸಿದ್ಧಾರೂಢರು ಹೇಳಿದ್ರು. ಮತ್ತೆ ಒಂದು ಮಾತು ಹೇಳಿದ್ರು, ಶಾಸ್ತ್ರಿಯವರೇ, ನೀವು ಹೇಳಿದ ಪ್ರಕಾರವಾಗಿ ಇನ್ನೊಂದು ಅರ್ಥದೊಳಗೆ ಹೇಳೋದಾದ್ರೆ, ಪುರಾಣಿಕರಿಗೆ ಸಿದ್ಧಾರೂಢರು ಪುರಾಣಿಕರಿಗೆ ಜ್ಞಾನದ ಮಾತನ್ನು ಹೇಳುತ್ತಾರೆ. ನೀವು ಹೇಳಿದ ಹಾಗೇನೆ ಅಡವಿ ಅಂತ ಒಂದು ಭಾಗದೊಳಗೆ ನಾವು ಅನ್ಕೊಂಡ್ರೆ, ಕಾನೂನು ಅಂತ ಅಡವಿ ಅಂತ ಅನ್ಕೊಂಡ್ರೆ, ಅಲ್ಲಿ ಬೆಳದಿಂಗಳು ಬಿದ್ದರೆ ನಿಷ್ಫಲ ಅಂತ ನೀವಂದ್ರಿ, ಅದು ತಪ್ಪು. ಯಾಕೆ ತಪ್ಪು ಅಂತ ಕೇಳಿದವ, ಅಡವಿಯಲ್ಲಿ ಬೆಳದಿಂಗಳು ಬಿದ್ದಾಗ ಆ ಬೆಳದಿಂಗಳ ಪ್ರಭೆಯನ್ನು ಸ್ವಾದನವನ್ನು ಮಾಡ್ತಕ್ಕಂಥ ವನಸ್ಪತಿ ಗಿಡಗಳಿದಾವ. ವನಸ್ಪತಿ ಗಿಡಗಳು ಅಡವಿ ಒಳಗ ಆ ಬೆಳದಿಂಗಳ ಛಾಯೆ ಬೆಳಕನ್ನು ಸ್ವೀಕಾರ ಮಾಡಿ ಪ್ರಬಲ್ಯವಾಗಿರುವಂತ ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಾವ. ಅದಕ್ಕೆ ವನಸ್ಪತಿ ಗಿಡಗಳಿಗೆ ಯಾವಾಗಲೂ ಕೂಡ ಬೆಳದಿಂಗಳ ಬೆಳಕು ಬೇಕೇ ಬೇಕು ಅನ್ನುವಂಥದ್ದನ್ನ ಸಿದ್ಧಾರೂಢರು ಕೂಡ ಅವರು ಹೇಳುತ್ತಾರೆ. ಅದು ಶುದ್ಧವಾಗಿರುವಂಥದ್ದು, ಅದು ಸತ್ಯವಾಗಿರುವಂಥದ್ದು ಅಂತ ವಿಚಾರವನ್ನು ಹೇಳಿದಾಗ, ಅಷ್ಟೇ ಅಲ್ಲ, ಬೆಳದಿಂಗಳು ನಮಗೆ ಮಾನವರಿಗೆ ಹಗಲಿನ ಬೆಳಕು ಎಷ್ಟು ಮುಖ್ಯವೋ ಅಡವಿ ಒಳಗೆ ವಾಸವಾಗಿರುವ ಪ್ರಾಣಿಗಳಿಗೂ ಕಾಡು ಪ್ರಾಣಿಗಳಿಗೂ ಕೂಡ ಬೆಳದಿಂಗಳು ಅಷ್ಟೇ ಮುಖ್ಯ. ಹಾಗಾಗಿ ನಿಮ್ಮ ವಿಚಾರದೊಳಗೆ ಹೇಳೋದಾದ್ರೆ ನೀವು ಹೇಳಿರುವ ಅರ್ಥ ಬಹಳಷ್ಟು ಕೂಡ ಬಹಳ ತಪ್ಪದ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಆ ಪುರಾಣಿಕರಿಗೆ ಜ್ಞಾನದ ಮಾತುಗಳನ್ನು ಹೇಳುತ್ತಾರೆ. ಅವಾಗ ಆ ಜ್ಞಾನದ ಮಾತುಗಳನ್ನು ಕೇಳಿರುವಂತ ಆ ಪುರಾಣಿಕನಿಗೂ ಜೊತೆಗೆ ಅಲ್ಲಿಯೇ ಕುಳಿತಿರುವಂತ ಸ್ವಾಮಿಗಳಾದ 12 ಮಠದ ಪೂಜ್ಯ ಸಿದ್ಧವೀರ ಸ್ವಾಮಿಗಳಿಗೂ ಕೂಡ ಬಹಳ ಆನಂದ ಆಯ್ತು, ಬಹಳ ಆನಂದ ಆಯ್ತು. ಎಂಥ ಜ್ಞಾನ ಅದಲ್ಲಪ್ಪ ಈತನೊಳಗೆ, ಎಂತಹ ಜ್ಞಾನ ಅದ, ಇಂತಹ ಅದ್ಭುತ ಪ್ರಕಾಂಡ ಪಂಡಿತನಾಗಿರುವಂತಹ ಸಿದ್ಧ ಈತ.
ನನ್ನ ಎಲ್ಲಿ ಹೋಗಲಿಕ್ಕೆ ನಾನು ಬಿಡಬಾರ್ದು, ಇಲ್ಲೇ ಉಳಿಸ್ಕೊಳ್ಬೇಕು ಅಂತ 12 ಮಠದ ಸ್ವಾಮಿಗಳು ಮನಸ್ಸಿನೊಳಗೆ ನಿಶ್ಚಯ ಮಾಡ್ತಾರೆ, ನಿಶ್ಚಯ ಮಾಡ್ತಾರೆ. ಮುಂದೆ ಸಿದ್ಧಾರೂಢರು ಸಂಚಾರ ಮಾಡ್ಕೋತ ಹೋಗ್ತಿರ್ಬೇಕಾದ್ರೆ ಅವರಿಗೆ ಬಿಟ್ಟು ಕೊಡಂಗಿಲ್ಲ. ಏ ಇಲ್ಲಪ್ಪ, ನೀನು ಇಲ್ಲೇ ಇರಬೇಕು, ನೀ ಇಲ್ಲೇ ಇರಬೇಕು, ನಿನಗೇನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ತೀವಂತ 12 ಮಠದ ಸ್ವಾಮಿಗಳು ಹೇಳಿದಾಗ ದೊಡ್ಡವ್ರ ಮಾತು ಮೀರಬಾರ್ದಂತ ಹಲವಾರು ದಿವಸಗಳ ಕಾಲ ಅಲ್ಲೇ ಉಳಿಲಿಲ್ಲ. ಸುಮ್ಮನೆ ಒಂದು ನಾಲ್ಕಾರು ದಿವಸ ಉಳಿತಾರೆ. ಅಲ್ಲಿ ಏನು ಪ್ರಸಂಗ ನಡೀತದೆ ಅನ್ನುವಂಥದ್ದನ್ನು ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ಒಂದು ಜಾನಪದ ಗೀತೆ ಹಾಸ್ಯ. ತಾಯಿ ಹಡದೊಳಗ ನೆನೆಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಚಲ್ ಚಲ್ಲಂತವ್ವ, ಎದೆ ಚಲ್ಲಂತವ್ವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ, ಇಲ್ಲವ್ವ. ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕ್ಯನವ್ವ, ನನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ. ತಾಯಿ ಹಡದವಳಗ ನೆನಸೈತಿ ಜೀವ, ಜೀವ. ತಾಯಿ ಹಡದವಳಗ ನೆನಸೈತಿ ಜೀವ, ಜೀವ. ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಝಲ್ ಝಲ್ಲಂತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ಎದೆ ಝಲ್ಲಂತವ್ವ. ತಾಯಿ ಹಡದೊಳಗ ನೆನಸೈತಿ ಜೀವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ, ಇಲ್ಲವ್ವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ, ಇಲ್ಲವ್ವ. ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕ್ಯನವ್ವ ನನ್ನವ್ವ. ನನ್ನ ಹಣೆ ಬರ ಕತೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ. ನನ್ನ ಹಣೆ ಬರ ಕತೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ. ಹೆಣ್ಣಾಗಿ ಹುಟ್ಟಬಾರದವ್ವ. ಎದೆ ಝಲ್ ಝಲ್ ಅಂತವ್ವ, ಎದೆ ಝಲ್ ಅಂತವ್ವ, ಎದೆ ಝಲ್ ಝಲ್ ಅಂತವ್ವ, ಎದೆ ಝಲ್ ಅಂತವ್ವ. ಗಂಡ ಕುಡಿದು ಬರತಾನ, ಹಾಂಡೆ ಭಾಂಡೆ ಬಡಿತಾನ ಬಡಿತಾನ. ಗಂಡ ಕುಡಿದು ಬರತಾನ, ಹಾಂಡೆ ಭಾಂಡೆ ಬಡಿತಾನ ಬಡಿತಾನ. ಹೊಲಸ ಪೈಗಡ ಬೈತಾನ, ಹೊಡಿತಾನ ಬಡಿತಾನ ನನ್ನವ್ವ. ಹೊಲಸ ಪೈಗಡ ಬೈತಾನ, ಹೊಡಿತಾನ ಬಡಿತಾನ ನನ್ನವ್ವ. ಬೂಟ ಗಾಲಿಲಿ ಒದಿತಾನ, ಎಷ್ಟಂತ ತಾಳಲಿ ನಾನ. ಬೂಟ ಗಾಲಿಲಿ ಒದಿತಾನ, ಎಷ್ಟಂತ ತಾಳಲಿ ನಾನ. ಇಂಥ ಗಂಡ ಗಂಟ ಬಿದ್ದಾನವ್ವ. ಎದೆ ಝಲ್ ಝಲ್ ಅಂತವ್ವ, ಎದೆ ಝಲ್ ಅಂತವ್ವ. ತಾಯಿ ಹಡೆದವಳು ನೆನೆಸೈತಿ ಜೀವ. ಹೊಲ ಮನೆಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಹೊಲ ಮನೆಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಎಲ್ಲ ಹಾಳು ಮಾಡ್ಯಾನ ಕೂಲಿ.